ಇದು ಭಾರತದ ರಾಷ್ಟ್ರಪತಿ, ಮಾಜಿ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಅವರ 111ನೇ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಇದು ಬೆಂಗಳೂರಿನ ಕಾಕ್ಸ್ಟೌನ್ ಕಲ್ಪಲ್ಲಿ ಸ್ಮಶಾನದಲ್ಲಿ ಇವರ ಸಮಾಧಿ ಇದೆ. ಇವತ್ತು ಅವರ 111ನೇ ಜನ್ಮದಿನಾಚರಣೆ. ಇವರು ಆಂಧ್ರ ಪ್ರದೇಶದ ಪ್ರಪ್ರಥಮ ಮುಖ್ಯಮಂತ್ರಿಯಾಗಿಯೂ ಸೇವೆ ಸಲ್ಲಿಸಿದರು ಮತ್ತು ಭಾರತದ 7ನೇ ರಾಷ್ಟ್ರಪತಿಯಾಗಿಯೂ ಸೇವೆ ಸಲ್ಲಿಸಿದರು ಮತ್ತು ಲೋಕಸಭೆಯ ಸಭಾಧ್ಯಕ್ಷರಾಗಿ 2 ಬಾರಿ ಸೇವೆ ಸಲ್ಲಿಸಿದ್ದಾರೆ ನೀಲಂ ಸಂಜೀವ್ ರೆಡ್ಡಿ ಅವರು. ಸ್ವಾತಂತ್ರ್ಯ ಹೋರಾಟಗಾರರು, ಹಿರಿಯ ರಾಜಕಾರಣಿಗಳು ಹೌದು ನೀಲಂ ಸಂಜೀವ್ ರೆಡ್ಡಿ ಅವರು. ಇವರ ಆಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅವರ ಮೊಮ್ಮಗ ಡಿ.ವಿ. ಪ್ರಸಾದ್ ಮತ್ತು ಸಮಾಜ ಸೇವಕ ಎನ್.ಎಸ್. ರವಿ ಅವರು ಈ ಸಮಾಧಿಯಲ್ಲಿ ಬಂದು ನೀಲಂ ಸಂಜೀವ್ ರೆಡ್ಡಿ ಅವರ ಸಮಾಧಿಗೆ ವಿಶೇಷ ಪೂಜೆ ಸಲ್ಲಿಸಿ ಅವರ 111ನೇ ಜನ್ಮದಿನಾಚರಣೆಯನ್ನು ಇವತ್ತು ಅತ್ಯಂತ ಸರಳವಾಗಿ ಆಚರಣೆ ಮಾಡಿದರು. ರಾಷ್ಟ್ರಪತಿ ಇವರು ಭಾರತದ 6ನೇ ರಾಷ್ಟ್ರಪತಿಯಾಗಿ ಮತ್ತು ಆಂಧ್ರ ಪ್ರದೇಶದ ಪ್ರಥಮ ಮುಖ್ಯಮಂತ್ರಿ ಹೌದು, ಸ್ವಾತಂತ್ರ್ಯ ಹೋರಾಟಗಾರರು, ಲೋಕಸಭಾ ಸ್ಪೀಕರ್, ಸಭಾಧ್ಯಕ್ಷ ಸ್ಪೀಕರ್ ಆಗಿ 2 ಬಾರಿ ಸೇವೆ ಸಲ್ಲಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದರು. ನೀಲಂ ಸಂಜೀವ್ ರೆಡ್ಡಿ ಅವರ ಮೊಮ್ಮಗ ಡಿ.ವಿ. ಪ್ರಸಾದ್, ಸಮಾಜ ಸೇವಕ ಎನ್.ಎಸ್. ರವಿ ಹಾಗೂ ಬಸವರಾಜ್. ಇದು ಕಲ್ಪಲ್ಲಿ ಸ್ಮಶಾನ ಕಾಕ್ಸ್ಟನ್ನಲ್ಲಿದೆ. ಅಲ್ಲೇ ನೀಲಂ ಸಂಜೀವ್ ರೆಡ್ಡಿ ಅವರ ಸಮಾಧಿ ಇದೆ. ಆದರೆ ಒಬ್ಬ ರಾಷ್ಟ್ರಪತಿಯವರ ಜನ್ಮದಿನಾಚರಣೆ ಸರ್ಕಾರದ ಯಾವ ಮುಖ್ಯಸ್ಥರು ಅದಕ್ಕೆ ಗೌರವ ಸಲ್ಲಿಸಲಿಕ್ಕೆ ಬಂದಿಲ್ಲ. ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ವಿರೋಧ ಪಕ್ಷದ ನಾಯಕರಾಗಲಿ. ಇದು ಕರ್ನಾಟಕದಲ್ಲೇ ಇದೆ ಇವ್ರದ್ದು ಸಮಾಧಿ, ಕಲ್ಪಲ್ಲಿ ಸ್ಮಶಾನದಲ್ಲಿ. ಅದು ಸರ್ಕಾರ ಸಂಪೂರ್ಣ ಮರೆತುಬಿಟ್ಟಿದೆ. ಒಬ್ಬ ರಾಷ್ಟ್ರಪತಿಯವರ ಜನ್ಮದಿನಾಚರಣೆಯನ್ನೇ ಸರ್ಕಾರ ಮರೆತುಬಿಟ್ಟಿದೆ. ನೀಲಂ ಸಂಜೀವ್ ರೆಡ್ಡಿ ಅವರು ದೇಶದ 6ನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು. ಆಂಧ್ರ ಪ್ರದೇಶದ ಪ್ರಥಮ ಮುಖ್ಯಮಂತ್ರಿಯಾಗಿ ಇವರು ಸೇವೆ ಸಲ್ಲಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರರು ಹೌದು. ಲೋಕಸಭಾ ಸ್ಪೀಕರ್ ಆಗಿ 2 ಬಾರಿ ಸೇವೆ ಸಲ್ಲಿಸಿದ್ದಾರೆ. ಇವತ್ತು ಅವರು 111ನೇ ಜನ್ಮದಿನಾಚರಣೆ. 111ನೇ ಜನ್ಮದಿನಾಚರಣೆ.
ನಾಲ್ಕನೇ ಲೋಕಸಭೆ ಸ್ಪೀಕರಾಗಿ ಅವರು 17 ಮಾರ್ಚಿಂದ 67, 17 ಮಾರ್ಚ್ 1967ರಿಂದ 19 ಜುಲೈ 1969 ತನಕ ಸೇವೆ ಸಲ್ಲಿಸಿದರು. ನಂತರ 26 ಮಾರ್ಚ್ 77ರಿಂದ 13 ಜುಲೈ 77ರ ತನಕನೂ ಸ್ಪೀಕರಾಗಿ ಸೇವೆ ಸಲ್ಲಿಸಿದ್ದಾರೆ.
ಇವತ್ತೇ ಫಸ್ಟು ಕೆಲಸ ಇರೋದು
ಕೇಂದ್ರ ಸಚಿವರಾಗಿ ಸ್ಟೀಲ್ ಆ್ಯಂಡ್ ಮೈನ್ಸಲ್ಲಿ 11 ಜನವರಿ 1966ರಿಂದ 24 ಜನವರಿ 1966ರ ತನಕ ಸೇವೆ ಸಲ್ಲಿಸಿದ್ದಾರೆ. ಗುಲ್ಜಾರಿಲಾಲ್ ನಂದಾ ಅವರ ಸಚಿವ ಸಂಪುಟದಲ್ಲಿ ಇವರು ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ.
ಇನ್ನು ಈ ಕಡೆ ಬನ್ನಿ ಸರ್. ಸರ್, ಹತ್ರ ಬನ್ನಿ. ಹಾಂ, ಈಗ ಮಾಡಿ. ಮೆತ್ತಗೆ ಹಾಕಿ ಸರ್, ಸ್ಲೋವಾಗಿ ಹಾಕಿ ಹಾಕಿ.
ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ 12 ಮಾರ್ಚ್ 1967ರಿಂದ 20 ಫೆಬ್ರವರಿ 1964ರ ತನಕ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ ನೀಲಂ ಸಂಜೀವ್ ರೆಡ್ಡಿ ಅವರು.
ಸ್ವಲ್ಪ
ಆರನೇ ಅಧ್ಯಕ್ಷರಾಗಿ, ಭಾರತ ರಾಷ್ಟ್ರಪತಿಯಾಗಿ, ಭಾರತದ ಆರನೇ ರಾಷ್ಟ್ರಪತಿಯಾಗಿ ನೀಲಂ ಸಂಜೀವ್ ರೆಡ್ಡಿಯವರು 25 ಜುಲೈ 1977ರಿಂದ 25 ಜುಲೈ 1982ರ ತನಕ ದೇಶಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಇವತ್ತು ಅವರ 111ನೇ ಪುಣ್ಯತಿಥಿ ಆಚರಣೆ ಮಾಡ್ತಾ ಇದ್ದಾರೆ. ಇದು ಕಲ್ಪಲ್ಲಿ ಸ್ಮಶಾನ, ಕಾಕ್ಸ್ಟೌನ್ ಕಲ್ಪಲ್ಲಿ ಸ್ಮಶಾನದಲ್ಲಿದೆ ಇವರ ಸ್ಮಾರಕ. ಇದು ಭಾರತದ ಆರನೇ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ ಅವರ ಸಮಾಧಿ ಇದು. ಇದು ಕಾಕ್ಸ್ಟೌನ್, ಬೆಂಗಳೂರು ಕಾಕ್ಸ್ಟೌನ್ ಕಲ್ಲಹಳ್ಳಿ ಸ್ಮಶಾನದಲ್ಲಿದೆ. ಇದು ಸ್ಮಶಾನದ ಪ್ರದೇಶದಲ್ಲಿದೆ. ಇವತ್ತು ಇವ್ರದ್ದು, ನೀಲಂ ಸಂಜೀವ್ ರೆಡ್ಡಿ ಅವ್ರದ್ದು 111ನೇ ಜನ್ಮದಿನಾಚರಣೆ. ಭಾರತದ ಆರನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು ಮತ್ತು ಆಂಧ್ರ ಪ್ರದೇಶದ ಪ್ರಥಮ ಮುಖ್ಯಮಂತ್ರಿಯಾಗಿಯೂ ನೀಲಂ ಸಂಜೀವ್ ರೆಡ್ಡಿ ಸೇವೆ ಸಲ್ಲಿಸಿದ್ದಾರೆ. ಇವರು ಸ್ವಾತಂತ್ರ್ಯ ಹೋರಾಟಗಾರರು ಹೌದು. ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮದೇ ಆದ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ ಮತ್ತು ಲೋಕಸಭೆ ಎರಡು ಬಾರಿ ಸ್ಪೀಕರ್ ಆಗಿದ್ದರು. ಇವತ್ತು ಇಲ್ಲಿ 111ನೇ ಜನ್ಮದಿನಾಚರಣೆಯನ್ನು ಅತ್ಯಂತ ಸರಳವಾಗಿ ಆಚರಿಸಲಾಯಿತು. ಇದು ಸಮಾಧಿಯವರದ್ದು ಸ್ಮಾರಕವನ್ನು ಇಲ್ಲಿ ಮಾಡಿದ್ದಾರೆ. ನೋಡಿ ಹೇಗಿದೆ ನೀಲಂ ಸಂಜೀವ್ ರೆಡ್ಡಿ ಅವರ ಒಂದು ಸ್ಮಾರಕ ಇದು. ನೋಡಿ, ಭಾರತದ ಮಾಜಿ ರಾಷ್ಟ್ರಪತಿ ಶ್ರೀ ನೀಲಂ ಸಂಜೀವ್ ರೆಡ್ಡಿ ಅವರ ಸ್ಮಾರಕ. ಇದು ಕಲ್ಪಲ್ಲಿ ಸ್ಮಶಾನ ಪ್ರದೇಶ ಇದು.
Thank you.